ಏನಿಲ್ಲ, ಪೊನ್ನಣ್ಣವ್ರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇವತ್ತು ಕಾರ್ಯಕ್ರಮ ಇದೆ,
ಮಧ್ಯಾಹ್ನ ಮಡಿಕೇರಿಯಲ್ಲಿ, ಮಡಿಕೇರಿಯಲ್ಲಿ ಎರಡು ಕಾನ್ಸ್ಟಿಟ್ಯೂನ್ಸಿ
ಆಮೇಲೆ ಮಡಿಕೇರಿನಲ್ಲಿದೆ.
ನೂರೈವತ್ತು ಕೋಟಿ ಯೋಜನೆಗಳು.
ಇರಲಿ, ಮುನ್ನೂರೈವತ್ತೈದು ಹಾಂ ನಿಮ್ದು
ಇಲ್ಲ, ಬರೀ ನಮ್ಮ ಇಲಾಖೆ
ನೀವೆಲ್ಲ ಬರ್ತೀರಲ್ಲ ಫಂಕ್ಷನ್ಗೆ, ಅಲ್ಲೆಲ್ಲ ಹೇಳ್ತೀವಿ ಏನೇನು ಕಾರ್ಯಕ್ರಮಗಳಿದ್ದಾವೆ, ಕೊಡಗಿಗೆ ಎಷ್ಟೆಷ್ಟು ದುಡ್ಡು ಕೊಟ್ಟಿದ್ದೀವಿ ಏನು ಅನ್ನೋದನ್ನೆಲ್ಲ ಹೇಳ್ತೀವಿ.
ಎರಡು ಕಡೆ ಬರ್ತಾರೆ ಸರ್, ಅವರೇ ಬರ್ತಾರೆ.
ಸೊ ನಾನು ಮೊದಲಿಗೆ ಕೊಡಗಿನ ಜನರಿಗೆ, ಮಡಿಕೇರಿ ಜನರಿಗೆ ಅಸೆಂಬ್ಲಿ ಚುನಾವಣೆಯಲ್ಲಿ ಎರಡೂ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಟ್ಟಿರ್ತಕ್ಕಂಥದ್ದು for the first time after many many years. ಅದಕ್ಕೋಸ್ಕರ ಕೊಡಗಿನ ಎಲ್ಲ ಮತದಾರ ಬಂಧುಗಳಿಗೆ ನಾನು ಸರ್ಕಾರದ ಪರವಾಗಿ, ಪಕ್ಷದ ಪರವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಜಗದೀಶ್ ಶೆಟ್ಟರ್ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ ಕಾಂಗ್ರೆಸ್ ಎಂ ಎಲ್ ಸಿ ಸ್ಥಾನಕ್ಕೆ. ಡೆಲ್ಲಿಯಲ್ಲಿ ಪ್ರೆಸ್ ಮೀಟ್ ಆಗ್ತಾ ಇದೆ.
ಹಾಂ
ಇವತ್ತನೇ ಇವತ್ತನೇ ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ ಸರ್.
ಇವತ್ತನೇ ಬಿಜೆಪಿಗೆ ಸೇರ್ಪಡೆ.
ಹಾಂ
ಡೆಲ್ಲಿಯಲ್ಲಿ ಅಮಿತ್ ಶಾ ಅವರನ್ನ ಭೇಟಿಯಾಗಿ ಚರ್ಚೆ ಆಗಿದೆ. ಇವತ್ತನೇ ಕಾಂಗ್ರೆಸ್ಗೆ ರಾಜೀನಾಮೆ ಕೊಟ್ಟು ಬಿಜೆಪಿ ಸೇರ್ಪಡೆ ಆಗ್ತಿದ್ದಾರೆ
ಯಾರು
ಜಗದೀಶ್ ಶೆಟ್ಟರ್ ಅವರು.
ಜಗದೀಶ್ ಶೆಟ್ಟರ್. ಜಗದೀಶ್ ಶೆಟ್ಟರ್
ಹೇಳಿದಾರ?
ಹೌದು ಸರ್, ಹೌದು ಹೌದು
ನನಗೆ ಗೊತ್ತಿಲ್ಲಪ್ಪ. ಅವರು ಈಗ ಕಾಂಗ್ರೆಸ್ಗೆ ಭಾರತೀಯ ಜನತಾ ಪಕ್ಷದವರು ಅವಮಾನ ಮಾಡಿದ್ದಾರೆ, ಟಿಕೆಟ್ ಕೊಡಲಿಲ್ಲ
ಅದಕ್ಕಾಗಿ
ಅಂತ ಹೇಳಿ ಬಂದರು. ನಾವು ಅವ್ರಿಗೆ ಟಿಕೆಟ್ ಕೊಟ್ಟು ಎಕ್ಸ್ ಚೀಫ್ ಮಿನಿಸ್ಟ್ರು ಅಂತೇಳಿ. ಮತ್ತು ಅವರು ಪಾಲ್ ಅಸ್ ಅಸೆಂಬ್ಲಿ ಚುನಾವಣೆಯಲ್ಲಿ ಸೋತರು ಅವ್ರ ಕ್ಷೇತ್ರದಲ್ಲಿ.
ಎಮ್ ಎಲ್ ಸಿ
ಆಮೇಲೆ ಎಮ್ ಎಲ್ ಸಿ ಮಾಡಿದ್ದೀವಿ ನಾವು. ಸೊ ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರಿಗೆ ಯಾವುದೇ ಅನ್ಯಾಯ ಆಗಿಲ್ಲ, ಅವಮಾನನೂ ಕೂಡ ಆಗಿಲ್ಲ. ಅವ್ರನ್ನ ಗೌರವಯುತವಾಗಿ ನಡೆಸ್ಕೊಂಡಿದ್ದೀವಿ. ನಂಗೆ ಗೊತ್ತಿಲ್ಲ, ಈ ಡೆವಲಪ್ಮೆಂಟ್ ಗೊತ್ತಿಲ್ಲ ನನಗೆ.
ಅಲ್ಲ, ಆಗಿದೆ, ಪ್ರೆಸ್ ಮೀಟ್ ಕೂಡ ಮಾಡ್ತಾ ಇದ್ದಾರೆ ಬಿಜೆಪಿ ನಾಯಕರು.
ಸುಮ್ಮನೆ ಸುದ್ದಿ ಹೇಳ್ಬೇಡ್ರಿ.
ಸರ್. ಇಲ್ಲ, ನೇರವಾಗಿ ಮಾತಾಡಿದ್ದಾರೆ ಸರ್.
ಇಲ್ಲ ಸರ್,
ಪ್ರೆಸ್ ಮೀಟ್ ನಡೆದಿದ್ಯಾ? ಬಂದಿದ್ಯಾ ಪ್ರೆಸ್ ಮೀಟ್ನಲ್ಲಿ? ಹಾಂ,
ನೋಡಿದ್ಮೇಲೆ ಹೇಳೋದು.
ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಎಲ್ಲಿ ಬರ್ತಿದೆ?
ಎಲ್ಲಿ ಇವೆಂಟ್ ಬರ್ತಿದೆ
ಡೆಲ್ಲಿಯಲ್ಲಿ ಡೆಲ್ಲಿಯಲ್ಲಿ ಮಾಡ್ತಾ ಇದ್ದಾರೆ
ನೋಡಲಿ ಸರ್, ನೋಡಿ ಆಮೇಲೆ ಮತ್ತೆ
ಎಲ್ರಿ? ನಂಗೆ ಗೊತ್ತಿಲ್ಲಪ್ಪ. ನನಗೆ ಅವರು ಒಂದು ಸಾರಿ ಏನು ಹೇಳಿದ್ರು, ನನಗೆ ಕಾಂಗ್ರೆಸ್ನಲ್ಲಿ ಅವಮ ಅಲ್ಲ ಭಾರತೀಯ ಜನತಾ ಪಕ್ಷದಲ್ಲಿ ಅವಮಾನ ಮಾಡಿದ್ದಾರೆ, ಟಿಕೆಟ್ ಕೊಡದೇನೆ, ನಾನು ಮತ್ತೆ ವಾಪಸ್ ಹೋಗಲ್ಲ ಅಂತ ಹೇಳಿದರು. ಅಷ್ಟು ಗೊತ್ತು ನನಗೆ.
ಅನೇಕ ಬಾರಿ ಹೇಳಿದ್ರು ಸರ್.
ಅದಾದಮೇಲೆ ನನಗೆ ಸಿಕ್ಕಿಲ್ಲ ಅವರು.
ಸರ್.
ಪ್ರೋಗ್ರಾಮ್ ಆದ್ಮೇಲೆ ಗೊತ್ತಾಗುತ್ತೆ, ಬನ್ನಿ.
ಸರ್, india ಒಕ್ಕೂಟದಲ್ಲಿ india ಒಕ್ಕೂಟದಲ್ಲಿ ಬಿರುಕು ಮೂಡ್ತಾ ಇರ್ತಕ್ಕಂಥದ್ದು, ಮಮತಾ ಬ್ಯಾನರ್ಜಿ ಅವರು
ಹ್ಞೂ ಬರಲಿ, ಡೀಟೇಲ್ಸ್ ಬಂದ
ಅವೆಲ್ಲ ಸರ್ ಮಾಡ್ತಾರೆ ಡೆಲ್ಲಿ.
ಏಕಾಂಗಿಯಾಗಿ.
ಸಿ, ಅಲ್ಲಿ india ದಲ್ಲಿರ್ತಕ್ಕಂಥ ಎಲ್ಲ ಪಕ್ಷಗಳ ಮುಖಂಡರ ನಾಯಕರುಗಳು ಅವರು ಸರ್ ಮಾಡ್ಕೋತಾರೆ, ಅದು ನಮಗೆಲ್ಲ ಸಂಬಂಧಪಟ್ಟದಲ್ಲ.
ಸರ್, ಈಗ ಹತ್ತು ಎಚ್ ಪಿ ಮೋಟರ್ಗೆ ಕೊಡಗಿನ ಕಾಫಿ ಬೆಳೆಗಳು ಉಚಿತ ವಿದ್ಯುತ್ ಕೊಡೋದು ಬೇಡಿಕೆ ಇತ್ತು, ಅದು ಇನ್ನೂ ಕೂಡ ಆಗ್ಲಿಲ್ಲ.
ಮುಂದೆ ಮಾತಾಡೋದು, ಪರಿಶೀಲನೆ ಮಾಡ್ತೀನಿ,
ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ ಕೊಡಗಿನ ಬೆಳೆಗಾರರು.
ಹಾಂ,
ಪರಿಶೀಲನೆ ಮಾಡ್ತೀನಿ ಅಂತ ಸರ್.
ಅದು ಅದು ಭಾಳ ಬೇಡಿಕೆ ಇದೆ, ಪರಿಶೀಲನೆ ಮಾಡ್ತೀವಿ ಅದು.
ಅಲ್ಲ ಸರ್, ಪ್ರತಿ ಸರಿನೂ ಕೂಡ ಹೀಗೆ ಆಗ್ತದೆ. ಪ್ರತಿ ಸರ್ಕಾರಗಳು ಬಂದಾಗ್ಲೂ ಕೂಡ ಇದೇ ರೀತಿ ಆಗ್ತಾ ಇತ್ತು. ಹಿಂದೆ ಕೂಡ ಇದ್ದಾಗ, ಹಿಂದೆ ನಿಮ್ಮ ಸರ್ಕಾರ ಇದ್ದಾಗಿಂದನೂ ಇದು ಬೇಡಿಕೆ ಇದೆ.
ಯಾರು? ಅದು ನಮ್ಮ ಸರ್ಕಾರ ಯಾಕೆ ಬಿ ಜೆ ಪಿ ಇಮಿಡಿಯೇಟಾಗಿ ಇದ್ದ ಸರ್ಕಾರ ಯಾವ್ದು ರೀ?
ಬಟ್ ನೆಕ್ಸ್ಟ್ ಬಿಜೆಪಿ ಬಂದಾಗ್ಲೂ ಇದು ಹೌದು ಹೌದು
ಸರ್ ಎರಡ್ ಸಾವಿರದ ಎಂಟರಿಂದನೂ ಇದೆ ಸರ್.
ಇಮಿಡಿಯೇಟಾಗಿ ಇದ್ದ ಸರ್ಕಾರ ಯಾವುದಪ್ಪ?
ಸರ್, ಎರಡ್ ಸಾವಿರದ ಎಂಟರಿಂದನೂ ಕೂಡ ಇದೇ ಬೇಡಿಕೆ ಇದೆ.
ಎಂಟರಿಂದ ಯಡಿಯೂರಪ್ಪ ಅವರು.
ಆಯಿತು, ಓಕೆ, ನೀವು ಹೇಳೋದು ಕರೆಕ್ಟು.
ಪ್ರತಿಯೊಬ್ರು ಬಂದವರು ಇದೇ ಮಾತು ಹೇಳ್ತಾರೆ. ಬೆಳೆಗಾರರ ಬಗ್ಗೆ ಕಾಳಜಿ ಇಲ್ವಾ?
ಎಮ್ ಎಲ್ ಎಗಳು ಯಾರಿದ್ದವರು? ಯಾವ ಪಕ್ಷದವರು?
ಅಲ್ಲ, ಎಮ್ ಎಲ್ ಸರ್ಕಾರ ನಿಮ್ದು ಇತ್ತಲ್ಲ ಸರ್, ಆಗ
ಸರ್ಕಾರ ಏನಾರ ಆಗಲಿ ರೀ, ಎಮ್ ಎಲ್ ಎಗಳು ತಾನೇ ಕಾನ್ಸ್ಟಿಟ್ಯೂನ್ಸಿ ರೆಪ್ರೆಸೆಂಟ್ ಮಾಡೋರು.
ಅವರೇ ಇದ್ದರು, ಅವರೇ
ಯಾರು ಎಮ್ ಎಲ್ ಎಗಳು ಯಾರು?
ಸರ್ ಇಷ್ಟುವರೆಗೆ ಆಯ್ತು ಸರ್. ಈಗ ನೀವಾದ್ರೂ ಘೋಷಣೆ ಮಾಡ್ತೀರಾ ಸರ್? ಈ ಸಲ ಇವತ್ತು ಬಂದಿದ್ದೀರಾ
ನಾವು ಘೋಷಣೆ ಮಾಡೋದು ಬೇರೆ, ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದೀವಿ. ಸಿ, ಎಮ್ ಎಲ್ ಎಗಳಿದ್ದವರು ಬಿ ಜೆ ಪಿಯವರೇ. ಬೋಪಯ್ಯ ಇಲ್ಲಿದ್ದರು, ಅಪ್ಪಚ್ಚು ರಂಜನ್ ಅಲ್ಲಿದ್ದರು ಅಲ್ವಾ?
ಅಪ್ಪಚ್ಚು ಎಮ್ ಎಲ್ ಸಿ ಇದ್ದರು, ಹುಷಾರು.
ಎಮ್ ಎಲ್ ಸಿ ಇದ್ದರು. ಅವ್ರೇನು ಮಾಡ್ತಿದ್ರು? ಮಾಡಿಸ್ತೇನೆ.
ಎಂ ಪಿ ಇದ್ದರು,
ಹಳೆ
ಆಯಿತು, ಅವ್ರ ಸರ್ ನಮ್ಮ ಸರ್ಕಾರ ಬಿಡಿ, ಅವಲ್ಲ ಇಮಿಡಿಯೇಟ್ ಅವ್ರ ಸರ್ಕಾರ ಐತಲ್ಲ, ಯಡಿಯೂರಪ್ಪ ಇದ್ದರು, ಬಸವರಾಜ ಬೊಮ್ಮಾಯಿ ಇದ್ದರು, ಆಗೇನು ಮಾಡಿದ್ರು?
ಎಂ ಪಿನೂ ಹೋದರು, ಎಂ ಪಿನೂ ಇದ್ದಾರೆ. ಪ್ರತಾಪ್
ಹಾಂ,
ಎಂ ಪಿ ಎಂ ಪಿನೂ ಎಂ ಪ್ರತಾಪ್ ಸಿಂಹ
ಎಂ ಪಿ ಅವರೇ ಇದ್ರಲ್ಲ, ಈಗಲೂ ಎಂ ಪಿ ಅವರೇ ಇದ್ದಾರಲ್ಲ, ಕೇಂದ್ರದಲ್ಲಿ ಅವ್ರದ್ದೇ ಸರ್ಕಾರ ಇದೆಯಲ್ಲ.
ಸರ್, ಅವರು ಮಾಡಿಲ್ಲ ಅಂತೇಳಿ ನಿಮ್ಮನ್ನ ಗೆಲ್ಲಿಸಿದ್ದಾರೆ, ನೀವು ಮಾಡ್ತೀರಾ?
ಅದು ನಾವು ಮಾಡೋದು ಬಿಟ್ಟು ನಾವು ಪರಿಶೀಲನೆ ಮಾಡ್ತೀವಿ, ಸೀರಿಯಸ್ ಗಂಭೀರವಾಗಿ ಪರಿಶೀಲನೆ ಮಾಡ್ತೀವಿ.
ಪರಿಶೀಲನೆ ಮಾಡಿ
ಸರ್? ನೀವು ಅಸಲು ಕಟ್ಟಿ ಬಡ್ಡಿ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದೀರಾ ಸರ್.
ಯಾರನ್ನ?
ಈ ಹತ್ತು ಎಚ್ ಪಿ ವಿಚಾರದಲ್ಲಿ ಇಷ್ಟುವರೆಗೆ ಕಂದಾಯ ಬಾಕಿ ಉಳಿಸ್ಕೊಂಡಿರೋರ್ನ ಅಸಲು
ಹೌದು ಹೌದು. ಮಧ್ಯಮಾವಧಿ ಸಾಲ, ದೀರ್ಘಾವಧಿ ಸಾಲ ಯಾರು ಕಟ್ತಾರೆ, ಅಸಲು ಕಟ್ಟಿದ್ರೆ ಬಡ್ಡಿ ಮನ್ನಾ ಮಾಡ್ತೀವಿ.
ಸರ್, ನಿಗಮ ಮಂಡಳಿ ವಿಚಾರ ಸಂಬಂಧಪಟ್ಟಾಗೆ ಸಚಿವ ರಾಜಣ್ಣ ಇವತ್ತು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾವೇನು ಗುಲಾಮ್ರ, ನಮ್ಮನ್ನು ಒಂದು ಮಾತು ಕೇಳದೆ ಎಲ್ಲ ನಿರ್ಧಾರ ಹೈಕಮಾಂಡ್ ತಗೊಳ್ತಾ ಇದೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಮುಂದೆ ಮಾತಾಡೋಣ.
ನೋಡಪ್ಪ, ಇಲ್ಲೇ ಅಧ್ಯಕ್ಷರು ಇದ್ದಾರೆ, ನಮ್ಮ ಮಾಜಿ ಅಧ್ಯಕ್ಷರು. ಅವರು ಕೂಡ ಯಾವುದೇ ಸಂದರ್ಭ ಬೇರೆ, ಕಾಂಟೆಕ್ಸ್ಟ್ ಬೇರೆ. ನಾವು ಗುಲಾಮರಲ್ಲ ಅಂತ ಯಾರು ಎಲ್ಲಿ ಹೇಳಿದ್ದಾರೆ?
ರಾಜಣ್ಣ ಅವರು ತುಮಕೂರಲ್ಲಿ ಹೇಳಿದ್ದಾರೆ ಸರ್, ನಾವೇನು ಗುಲಾಮ್ರ, ನಮ್ಮನ್ನು ಕೇಳದೆ ಮಾಡದೆ ಹೈಕಮಾಂಡ್ ನಿರ್ಧಾರ ತಗೋತಾ ಇದೆ, ನಿಗಮ ಮಂಡಳಿ ವಿಚಾರದಲ್ಲಿ ನಮ್ಮ ಸಜೆಷನ್ ಕೇಳಿಲ್ಲ ಅನ್ನೋದು.
ಏನಂತ ನೋಡಿ, ಎಲ್ಲ ಮಿನಿಸ್ಟ್ರಿಗಳು ಕೂಡ ಒಂದೊಂದು ಹೆಸರುಗಳು ಹೇಳ್ತಾರೆ ಕೇಳಿದಾಗ. It's very difficult. ಅಧ್ಯಕ್ಷರು ಸಾಮಾನ್ಯವಾಗಿ ಅಧ್ಯಕ್ಷರು, ಚೀಫ್ ಮಿನಿಸ್ಟ್ರು, ಹೈಕಮಾಂಡು ಇದು ತೀರ್ಮಾನ ಮಾಡ್ತಾರೆ ಯಾವಾಗಲೂ ಚೇರ್ಮನ್ಗಳು.
ಸರ್, ಲೋಕಸಭಾ ಚುನಾವಣೆಯಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಲೋಕಸಭಾ ಚುನಾವಣೆಯಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಕೊಡಗು ಮೈಸೂರು
ಈಗ ಆ ಇಲ್ಲ, ನಾವು ಕೊಡಗೆ ಇತರ ಸಿದ್ದರಾಮಯ್ಯ ನಿಲ್ಲಲ್ಲ.
ಸಾಕು ಸರ್, ಟೈಮ್ ಆಯ್ತು.
ಸರ್, ಈಗ ಜಗದೀಶ್ ಶೆಟ್ಟರ್ ಅವರ ಮೂವ್ ಏನಿದೆ, ಆ ಮೂವ್ ವಿಚಾರ ನಿಮಗೆ ಗೊತ್ತಿತ್ತ ಹಿಂದೆ, ಅಥವಾ ನಿಮ್ಮ ಹತ್ರ ಏನಾದ್ರು ಮಾತಾಡಿದ್ರ ಈ ತರ
ಮತ್ತೆ ಬೇಕಂತ ಬರೀ
ನಾನು ಹೇಳಿದ್ನಲ್ಲಪ್ಪ,
ಸದಾನಂದ ಈ ತರ?
ಸರ್, ಮೂರು ಕಡೆ ಇರ್ತಾರೆ ಸರ್ ಮತ್ತೆ.
ನನಗೆ ಭೇಟಿ ಮಾಡಿರೋದು ಒಂದು ತಿಂಗಳ ಹಿಂದೆ, ತಿಂಗಳಿಂದಲ್ಲ ತಿಂಗಳಿಂದಲ್ಲ ಈಗ ಮೊನ್ನೆ ಭೇಟಿ ಮಾಡಿದಾಗ
ಸರ್.
ಸುರ್ಜೇವಾಲ ಬಂದಿದ್ರಲ್ಲ, ಯಾವತ್ತದು?
ಫೋಟೋ ಬೇಗ ಫಾಸ್ಟ್.
ಈಗ ಹತ್ತು ದಿನ ಆಗಿರ್ಬೋದು, ಒಂದು ವಾರ ಆಗಿರ್ಬೋದು. ಆಗ ಭೇಟಿ ಮಾಡಿದರು ಅವರು, ಅಟೆಂಡ್ ಮಾಡಿದರು ಮೀಟಿಂಗಿಗೆ. ಅದೇನು ಹೇಳಲಿಲ್ಲ ಅವತ್ತು ಅವರು.
ಏನಾದರೂ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಏನಾದರೂ ಆಪರೇಷನ್
ಮಾತಾಡ, ಇನ್ನೂ ಮೂರು ಕಡೆ ಬರ್ತೀರಲ್ಲ ನೀವು, ಅಲ್ಲಿ ಮಾತಾಡ್ತಾರೆ ಎಲ್ಲ ಇಲ್ಲಿ.
ನೀವು ಈಗ ನೀನು ನೀವು ಮಾತಾಡೋದು ನೋಡಿದ್ರೆ ನೀವು ಮಾತಾಡೋದು ನೋಡಿದ್ರೆ ಏನು ನಿಮ್ಗೇನಾದ್ರು ಭೇಟಿಯಾಗಿದ್ದೀರಾ?
ಮತ್ತೆ.
ಮತ್ತೆ.